ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ, ಯಾರು?
Sir, Tata Intra V10 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ ಇದು?
2021.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತೊಗೊಳೋರು ಐದನೇದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ಒಂದೇ ಸೆಕೆಂಡ್ ಸರ್, ಹೇಳಿದೆ.
ಟೈರ್
ಒಂದು 55,000 ಓಡಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಎಲ್ಲ ಕಂಡೀಷನ್ ಇದೆ ಸರ್. ಈ ಮುಂದೆ ಫ್ರಂಟು 50% ಐತೆ, ಹಿಂದೆ ಎರಡು ಹೊಸದಿದೆ. 2-3 ದಿನ ಆಯ್ತು ಹಾಕ್ಸಿ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
3 ಲಕ್ಷ ಇದೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಣ್ಣ?
ಹಾಂ ಸರ್, ಇವು ಅವ್ರು 2 ಲಕ್ಷ ಕೊಟ್ಟರೆ ಬಿಟ್ಬಿಡ್ತೀನಿ ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಕಂತು ಕಂಟಿನ್ಯೂ, ಹಾಂ, ಕಂಟಿನ್ಯೂ ಕೊಡ್ತೀನಿ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
12.5.
12.5.
12,488 ಬರುತ್ತೆ ಸರ್.
ಇನ್ನೆಷ್ಟು ಕಟ್ಬೇಕು ಕಂತು?
ಬರೋಬ್ಬರಿ ಇನ್ನೂ 3 ಲಕ್ಷ ಇದೆ ನೋಡಿ ಸರ್.
ಇನ್ನು 3 ಲಕ್ಷ ಐತೆ.
ಹಾಂ.
ತಿಂಗಳಿಗೆ ಎಷ್ಟು ಅಂದ್ರಿ?
12.5 ಸರ್.
12.5 ಕಟ್ಬೇಕಾ?
ಹಾಂ.
ಈಗ 2 ಲಕ್ಷ ಕೇಳ್ತೀರಾ ಕೈಗೆ ಅಮೌಂಟು?
ಹಾಂ, 2 ಲಕ್ಷ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್ ಇದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಹೈವೇದಲ್ಲಿ ಹೋದರೆ 16, 17 ಬರುತ್ತೆ.
16, 17 ಬರ್ತಾ ಇವೆ.
ಹಾಂ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ ಇದು?
ಗಾಡಿ ನಾನು 3.5 ಟನ್ವರೆಗೂ ಹಾಕಿದ್ದೀನಿ.
3 ಟನ್ ಹಾಕಿದ್ರಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಸ್ಪೀಕರ್ ಇದೆ ಸರ್.
ಸ್ಪೀಕರ್ ಆಯ್ತು.
ಸೌಂಡ್ ಬಾಕ್ಸ್ ಇದೆ. ಸಿಸ್ಟಮ್ ಐತೆ ಸರ್ ಒಂದು ಸ್ವಲ್ಪ.
ಸಿಸ್ಟಮ್ ಇದೆಯಾ?
ಹಾಂ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಕೊಪ್ಪಳ ಡಿಸ್ಟ್ರಿಕ್ಟ್, ಕುಷ್ಟಗಿ.
ಕೊಪ್ಪಳ ಡಿಸ್ಟ್ರಿಕ್ಟ್, ಕುಷ್ಟಗಿ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಗಾಡಿ ರೇಟ್ ಹೇಳಿದೆ ಸರ್, 2 ಲಕ್ಷ ಕೊಟ್ಟರೆ ಬಿಟ್ಬಿಡ್ತೀನಿ. ಇನ್ನೂ ಹೆಚ್ಚು ಕಮ್ಮಿ ಮಾಡ್ತೀನಿ ಬಂದರೆ.
2 ಲಕ್ಷ ಫೈನಲ್? ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನೋ ನಿಮ್ಮ ಕಡೆಯಿಂದ ಬಂದರೆ ಒಂದು 10-15 ಸಾವಿರ ಕಡಿಮೆ ಮಾಡ್ತೀನಿ.
ಇನ್ನೊಂದು 10-15 ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ ಸರ್. ಸರಿ, ಓಕೆ.
Thank you.
ಹಾಂ.